ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to Nudi Jana YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಈಗಾಗಲೇ gruhalakshmi ಹಣ 3 ತಿಂಗಳ ಹಣ ಬಾಕಿ ಇದೆ. ಸೊ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತಾ ಅಂತ ಹೇಳಿ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಸೊ ಹಾಗಾದ್ರೆ 3 ಕಂತುಗಳ ಅಮೌಂಟ್ ಇನ್ನೂ ಕೂಡ ಬಾಕಿ ಇದೆ. ಸೊ ನೀವು ಈಗಾಗಲೇ ನೋಡಿರಬಹುದು ತಮ್ನಿಲಲ್ಲಿ 3 ಕಂತುಗಳ ಅಮೌಂಟ್ ಬಾಕಿ ಇದೆ. ಸೊ ಅದು ಕೂಡ ಈಗ ಈ ವಾರದಲ್ಲೇ ಜಮಾ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ಯಾವಾಗ ಜಮೆ ಆಗುತ್ತೆ, ಯಾವ ದಿನಾಂಕಕ್ಕೆ ಜಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಗೆ ನಿಮ್ಗೂ ಕೂಡ gruhalakshmi ಎಷ್ಟನೇ ಕಂತಿನ ಅಮೌಂಟ್ ಬರಬೇಕು ಅಂತ ಹೇಳಿ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಆದಷ್ಟು ಎಲ್ಲಾ ಗೃಹಲಕ್ಷ್ಮಿಯರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಸೊ ಹಾಗೆ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, gruhalakshmi ಯೋಜನೆ ಶುರುವಾಗಿ ಈಗಾಗಲೇ 2 ವರ್ಷಗಳು ಸಂಪೂರ್ಣವಾಗಿ ಮುಗಿದಿದೆ. ಆದರೂ ಕೂಡ ಎಲ್ಲೂ ಕೂಡ ಒಂದು ಸರ್ಕಾರ ಎಡವಿಲ್ಲ, ಎಲ್ಲರಿಗೂ ಕೂಡ ಅಮೌಂಟ್ ಆಗ್ತಾನೆ ಬಂದಿದೆ. ಸೊ ಸದ್ಯಕ್ಕೆ 3-4 ತಿಂಗಳಿನಿಂದ ಏರುಪೇರು ಆಗಿರಬಹುದು, ಆದ್ರೆ ಎಲ್ಲರಿಗೂ ಕೂಡ ಆಗ್ತಾನೆ ಬರ್ತಾ ಇದ್ದಾರೆ. ಸ್ವಲ್ಪ ಜನಕ್ಕೆ ಹಾಕಿಲ್ಲ ಅಷ್ಟೇ, ಸ್ವಲ್ಪ ಜನಕ್ಕೆ ಬಂದಿದೆ. ಆಲ್ರೆಡಿ ಜುಲೈ ತಿಂಗಳವರೆಗೂ ಸ್ವಲ್ಪ ಜನಕ್ಕೆ ಬಂದಿದೆ. ಸೊ ಒಂದಿಬ್ರು ನನಗೆ ಕಮೆಂಟ್ ಮಾಡಿದ್ರು, ಸೊ ಆ ಕಮೆಂಟ್ ಅನ್ನ ಇಲ್ಲಿ ಹಾಕ್ತೀನಿ, 8 ಕಂತು ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅವ್ರಿಗೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ, ಮೇಡಮ್ ನಿಮ್ಗೆ 8 ಕಂತು ಬಂದು ಸ್ಟಾಪ್ ಆಗಿದ್ರೆ ನಿಮ್ದೇನಾದ್ರೂ ಆಧಾರ್ ಕಾರ್ಡ್ ಅಲ್ಲಿ ಆಗಿರ್ಬೋದು ಅಥವಾ ರೇಷನ್ ಕಾರ್ಡ್ ಅಲ್ಲಿ ಆಗಿರ್ಬಹುದು, ಸೊ ಅಥವಾ ಇನ್ಯಾವುದೋ ನಿಮ್ಮ ಡಾಕ್ಯುಮೆಂಟ್ಸ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಆಗಿರುತ್ತೆ. ಸೊ ನೀವು ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಸೊ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ನಿಮ್ಮ ನೇಮು ಆಧಾರ್ ಕಾರ್ಡ್ ಅಲ್ಲಿ ಸೇಮ್ ಇರಬೇಕು, ಅದೇ ರೀತಿ ಬ್ಯಾಂಕ್ ಪಾಸ್ಬುಕ್ ಅಲ್ಲೂ ಕೂಡ ಸೇಮ್ ಇರಬೇಕು. ಸೊ ಅದೇ ತರ ರೇಷನ್ ಕಾರ್ಡ್ ಅಲ್ಲೂ ಕೂಡ ಸೇಮ್ ಇರಬೇಕು. ಸೊ ಅದೇ ತರ ರೇಷನ್ ಕಾರ್ಡ್ eKYC ಆಗಿರ್ಬೇಕು, ನಿಮ್ಮ ಮನೆಯ ಎಲ್ಲಾ ಸದಸ್ಯರದು ಕೂಡ eKYC complete ಆಗಿರ್ಬೇಕು. ಸೊ eKYC ಏನಾದ್ರೂ ಇನ್ಕಂಪ್ಲೀಟ್ ಇತ್ತು ಅಂತ ಹೇಳಿದ್ರೆ ಅಲ್ಲೂ ಕೂಡ ನಿಮ್ಗೆ ಬರಲ್ಲ ಅಮೌಂಟು. ಸೊ ಅದೇ ತರ ಟ್ಯಾಕ್ಸ್ ಪೇಯರ್ ಆಗಿದ್ರೆ, ನೀವು ಟ್ಯಾಕ್ಸ್ ಕಟ್ತಾ ಇದ್ರೆ, ಈಗಾಗಲೇ ಕಟ್ಟಿ ಬಿಟ್ಟಿದ್ರೆ ಅಂತವ್ರಿಗೂ ಕೂಡ ಬರಲ್ಲ. ಸೊ ನೀವೇನಾದ್ರೂ ಸರ್ಕಾರಿ ನೌಕರರಾಗಿದ್ರೆ ಅಂತವ್ರಿಗೂ ಕೂಡ ಬರಲ್ಲ. ಸೊ ನೀವೇನಾದ್ರೂ ಈ ಎಲ್ಲಾ ತೊಂದರೆಗಳಿಂದ ಯಾರಾದ್ರೂ ಒಬ್ರು ಆಗಿರ್ತೀರಾ, ಸೊ ದಯವಿಟ್ಟು ಅದನ್ನ ಚೆಕ್ ಮಾಡ್ಕೊಳ್ಳಿ ಮೇಡಮ್. ಸೊ ನಿಮಗೂ ಕೂಡ ಬರುತ್ತೆ, ಓಕೆನಾ? ಸೊ ಅವ್ರು ನಮ್ಗೆ ಕಮೆಂಟ್ ಮಾಡಿದ್ರಲ್ವಾ, ಸೊ ಅವರಿಗೆ ನಾನು ರಿಪ್ಲೈ ಕೊಟ್ಟಿರುವಂತದ್ದು. ಸೊ ನಿಮ್ದು ಕೂಡ ಇದೇ ತರ ಯಾವ್ದಾದ್ರು ಏನಾದ್ರೂ ತೊಂದರೆ ಆಗಿದ್ರೆ ಕಮೆಂಟ್ ಮಾಡಿ, ಅದಕ್ಕೂ ಕೂಡ ನಾನು ನಿಮ್ಗೆ ಕ್ಲಾರಿಫಿಕೇಶನ್ ಕೊಡ್ತೀನಿ, ಯಾವ ರೀತಿ ನೀವು ಅದನ್ನ ಸಾಲ್ವ್ ಮಾಡ್ಕೋಬೇಕಂತ ಹೇಳ್ಬಿಟ್ಟು. ಸೊ ನೀವು ಕಮೆಂಟ್ ಮಾಡಿದ್ರಲ್ಲ ಮೇಡಮ್, ಸೊ ನಿಮ್ಗೇನ್ ಹೇಳುತ್ತೆ ಅಂತ ಹೇಳಿದ್ರೆ, ಸೊ ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಏನಾದ್ರೂ ತೊಂದರೆ ಇದ್ರೆ ಇನ್ನೊಂದ್ಸರಿ ನೀವು ಅಪ್ಲೈ ಮಾಡಬಹುದು. ನಿಮ್ಗೆ ಎಲ್ಲಿಂದ ಬಂದಾಗಿದೆಯಲ್ವಾ gruhalakshmi, ಅಲ್ಲಿಂದ ಮತ್ತೆ ನಿಮ್ಗೆ ಶುರುವಾಗುತ್ತೆ. ಸೊ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿರ್ಬೇಕು, ಓಕೆನಾ? ಸೊ ನಿಮ್ದು ಕರೆಕ್ಟ್ ಇತ್ತು ಅಂತ ಹೇಳಿದ್ರೆ ನೀವು ಅಪ್ಲೈ ಮಾಡಿ. ಸೊ ಹಾಗೆ ಈಗ ನಾನು gruhalakshmi ಅಮೌಂಟ್ಗೆ ಬರೋದಾದ್ರೆ gruhalakshmi ಜುಲೈ ತಿಂಗಳಿನವರೆಗೂ ನಮ್ಗೆ ಅಮೌಂಟ್ ಬರ್ಬೇಕಾಗಿತ್ತು. ಸೊ ಆ ಒಂದು ಅಮೌಂಟ್ ನಮ್ಗೆ ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಇದೇ ಆಗಸ್ಟ್ ತಿಂಗಳಲ್ಲಿ ನಾವು ಹಾಕ್ತಿವಿ ಅಂತ ಹೇಳಿದ್ದಾರೆ. ಸೊ ಅದನ್ನ ಯಾವಾಗ ಹಾಕ್ತಾರೆ ಅಂತ ಹೇಳಿದ್ರೆ, ಈ ಆಗಸ್ಟ್ ಎಂಡ್ ಒಳಗಾಗಿ ನಾವು ಎಲ್ಲರಿಗೂ ಕೂಡ ಹಾಕ್ತಿವಿ, ಯಾವುದೇ ಒಂದು 1 ರೂಪಾಯಿ ಕೂಡ ನಾವು ಬಾಕಿ ಇಟ್ಕೊಳ್ಳಲ್ಲ ಅಂತ ಹೇಳಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸುದ್ದಿಗಾರರೊಂದಿಗೆ ಹೇಳಿದ್ದಾರೆ. ಸೊ ಇದನ್ನ ಎಲ್ಲರಿಗೂ ಕೂಡ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇದೇ ವಾರದಲ್ಲಿ ಎಲ್ಲರಿಗೂ ಕೂಡ ಬೀಳುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಿಮ್ಗೆ 25, 26 ತಾರೀಕು ಒಳಗಾಗಿ ಅಂತ ಹೇಳಿದ್ದಾರೆ. ಸೊ ಕಾದು ನೋಡಿ, ಇನ್ನು 3-4 ದಿನ ಇದೆ, ಅಷ್ಟರಲ್ಲಿ ನಿಮ್ಗೆ ಬರಬಹುದು. ಸೊ ಹಾಗೆ ನಿಮ್ಗೆ ಇನ್ನು ಎಷ್ಟನೇ ಕಂತು ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಏನಾದ್ರೂ ಪ್ರಾಬ್ಲಮ್ ಇದ್ರೆ ನಾನು ಸಾಲ್ವ್ ಮಾಡ್ತೀನಿ. ಹಾಗೆ gruhalakshmi ಹೊರತುಪಡಿಸಿ ಇನ್ಯಾವುದಾದ್ರೂ ಗೌರ್ಮೆಂಟ್ ನ್ಯೂಸ್ಗಳ ಬಗ್ಗೆ ನಿಮ್ಗೆ ಏನಾದ್ರೂ ಯಾವ್ದಾದ್ರು ವಿಡಿಯೋ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಹಾಗೆ gruhalakshmi ಎಷ್ಟನೇ ಕಂತು ನಿಮ್ಗೆ ಬಂದಿದೆ ಅಥವಾ ಎಷ್ಟನೇ ಕಂತು ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ಎನ್ಕ್ವೈರಿ ಮಾಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ.